Hello everyone, welcome back to my cooking vlog. ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದ್ದ ಹಾಗೆ ಸಂಜೆ ಹೊತ್ತು ಏನಾದರೂ ತಿನ್ನೋಕ್ಕೆ ಕುರುಕ್ಲು ಬೇಕು ಅಂತ ಅಂದೆ ಅನಿಸುತ್ತೆ. ದಿನಾಗಲೂ ಬಜ್ಜಿ ಬೋಂಡ ಎಲ್ಲ ಮಾಡೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಏನಾದರೂ ಒಂದು ವಾರಕ್ಕಾಗುವಷ್ಟು ನಾವು ಸಹ ಸ್ಟೋರ್ ಮಾಡಿಟ್ಕೊಂಡ್ರೆ ದಿನಾಗಲೂ ಸಂಜೆ ಕಾಫಿ ಟೀ ಮಾಡಬೇಕಾದ್ರೆ ಒಂದೊಂದು ತಟ್ಟೆಲಿ ಸಣ್ಣ ಚಿಕ್ಕ ಪ್ಲೇಟ್ನಲ್ಲಿ ಅಥವಾ ಬೌಲ್ನಲ್ಲಿ ಹಾಕೊಂಡು ತಿನ್ನೋದಕ್ಕೆ ಕುರುಕ್ಲು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವತ್ತು ಅವಲಕ್ಕಿ ಒಗ್ಗರಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ಲು, ಪುರಿ ಒಗ್ಗರಣೆ ಥರನೇ ಇದೂ ಅಷ್ಟೇ. ಆದರೆ ಪೇಪರ್ ಅವಲಕ್ಕಿ ಬದಲಾಗಿ ಬೇರೆ ಥರ ಇದು ರಾಗಿ ಅವಲಕ್ಕಿ ಅಂತ ಸಿಗುತ್ತೆ ಅಂಗಡಿನಲ್ಲಿ, ಅದನ್ನು ತಗೊಳ್ಳಿ, ಸ್ವಲ್ಪ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬೆಳ್ಳುಳ್ಳಿ ಯೂಸ್ ಮಾಡ್ತೀನಿ. ಸುಮಾರು ಜನ ಕಮೆಂಟ್ ಮಾಡ್ತೀರಾ, ಯಾಕೆ ಎಲ್ಲ ಅಡುಗೆಗೂ ಬೆಳ್ಳುಳ್ಳಿ ಯೂಸ್ ಮಾಡ್ತೀರಾ, ಬೆಳ್ಳುಳ್ಳಿ ಇಲ್ಲದೆ ನಿಮಗೆ ಅಡುಗೆ ಮಾಡೋಕ್ಕೆ ಬರಲ್ವಾ ಅಂತ ಕೇಳ್ತೀರಾ. ನಾನು ಬಿಸಿಬೇಳೆಬಾತು ಹಾಗೆ ಪೊಂಗಲ್ಲು ಅಂಥದಕ್ಕೆ ಮಾತ್ರ ಬೆಳ್ಳುಳ್ಳಿ ಹಾಕಲ್ಲ ಅಷ್ಟೇ. ಅದು ಬಿಟ್ಟರೆ ಬೇರೆ ಎಲ್ಲ ಅಡುಗೆಗೂ ಬೆಳ್ಳುಳ್ಳಿ ಉಪಯೋಗಿಸ್ತೀನಿ. ನಮ್ಮಮ್ಮ ಮಾಡೋದು ಹೀಗೇ, ಎಲ್ಲದಕ್ಕೂ ಬೆಳ್ಳುಳ್ಳಿ ಉಪಯೋಗಿಸ್ತಾರೆ ಅವರು, ಹಾಗಾಗಿ ನಾನು ಸಹ ಅಷ್ಟೇ ಉಪಯೋಗಿಸ್ತೀನಿ. ಬೆಳ್ಳುಳ್ಳಿ ತಿಂದೇ ಇದ್ದವರು ದಯವಿಟ್ಟು ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಅರ್ಧ ಹೋಳಾಗುವಷ್ಟು ಕೊಬ್ಬರಿನೂ ನಾನು ಸಣ್ಣದಾಗಿ ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅವಲಕ್ಕಿ ಏನಿದೆಯಲ್ಲ, ಇದು ಪೇಪರ್ ಅವಲಕ್ಕಿ ಥರಾನೇ, ಆದರೆ ಬೇರೆ ಥರ ಬರುತ್ತೆ, ಇನ್ನೂ ಸ್ವಲ್ಪ ತೆಳುವಾಗಿ ಚೆನ್ನಾಗಿ ಬರುತ್ತೆ. ಈ ಒಗ್ಗರಣೆಗೆ ಅವಲಕ್ಕಿ ಅಂತ ಹೇಳಿ ಆಗ ಅಂಗಡಿಯವರು ಬೇರೆ ಕೊಡ್ತಾರೆ ಪೇಪರ್ ಅವಲಕ್ಕಿ ಬದಲಾಗಿ. ಅದನ್ನು ಸ್ವಲ್ಪ ಒಂದ್ರಾಡಿ ಇಟ್ಕೋತಾ ಇದ್ದೀನಿ ನಾನು, ಸಣ್ಣ ಸಣ್ಣ ಪೀಸಸ್ ಎಲ್ಲ ಇದ್ದರೆ ಅದೆಲ್ಲ ಹೋಗ್ಬಿಡಲಿ ಅಂತ. ಇವಾಗ ಒಗ್ಗರಣೆ ಮಾಡೋದಕ್ಕೆ ನಾನು ಒಂದು ಬಾಣಲಿಗೆ, ಒಂದು ದೊಡ್ಡ ಬಾಣಲಿನೇ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಮೊದಲಿಗೆ ಒಂದು ಕಾಲು ಕಪ್ ಆಗೋಷ್ಟು ಇದು ಕಡಲೆ ಬೀಜನ ಹಾಕಿ ಚೆನ್ನಾಗಿ ಹುರಿದಿಟ್ಕೋತಾ ಇದ್ದೀನಿ ನಾನು. ಕಡಲೆ ಬೀಜ ನಮ್ಮ ಮನೆಯಲ್ಲಿ ಚೆನ್ನಾಗಿ ಇಷ್ಟಪಡ್ತಾರೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಕಡಲೆ ಬೀಜ ಇನ್ನೇನು ಫ್ರೈ ಆಗ್ತಾ ಇದೆ ತಗೋಬೇಕು ಅನ್ನೋವಾಗ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನೂ ಸಹ ಹಾಕಿ ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಅಷ್ಟೇ ಹುರಿದ್ಬಿಟ್ಟು ಒಂದು ಬೌಲ್ನಲ್ಲಿ ತೆಗೆದಿಟ್ಕೊಳ್ಳಿ ಸಪ್ರೇಟಾಗಿ. ನಾನಿಲ್ಲಿ ಹಾಕುವಂಥ ಎಲ್ಲ ಪದಾರ್ಥಗಳನ್ನೂ ಸಪ್ರೇಟ್ ಸಪ್ರೇಟಾಗಿ ಹುರಿದು ತೆಗೆದಿಟ್ಕೋತಾ ಇದ್ದೀನಿ. ನಿಮಗೆ ಈ ರೀತಿ ಇಷ್ಟ ಆಗಲ್ಲ ಅಂದರೆ ಎಲ್ಲವನ್ನು ಒಟ್ಟಿಗೆ ಹಾಕಿ ಹುರಿದಿಟ್ಕೋಬೋದು. ಆದರೆ ಕೆಲವೊಂದು ಪದಾರ್ಥಕ್ಕೆ ಕೆಲವೊಮ್ಮೆ ಜಾಸ್ತಿ ಸಮಯ ಬೇಕಾಗುತ್ತೆ, ಇನ್ನೊಂದು ಕೆಲವೊಮ್ಮೆ ಬೇಗನೆ ಹುರಿದ್ಬಿಡುತ್ತೆ, ಇಲ್ಲಿ ಸೀದೋದಂಗೆ ಆಗ್ಬಿಡುತ್ತೆ ಒಂದೊಂದು ಅಂತ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತೀನಿ. ಕಡಲೆ ಬೀಜ ಎಲ್ಲ ಹುರಿದಿದ್ದು ತೆಗೊಂಡಿದ್ದಾದ ನಂತರ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಏನು ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನೂ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದನ್ನು ಮಾತ್ರ ಲೋ ಫ್ಲೇಮ್ನಲ್ಲೇ ಮಾಡಬೇಕು. ಬೆಳ್ಳುಳ್ಳಿ ನೋಡಿ ಇಲ್ಲಿ ಲೋ ಫ್ಲೇಮ್ಗೆ ಇಟ್ಟಿದ್ದೀನಿ, ಏಕೆಂದರೆ ಈ ರೀತಿ ಹೊಂಬಣ್ಣ ಕಲರ್ ಬಂದು ಅದು ಗರ್ಗರಿ ಆಗೋದು ಲೋ ಫ್ಲೇಮ್ನಲ್ಲಿ ಮಾತ್ರನೇ. ಅದು ತುಂಬ ಚೆನ್ನಾಗಿ ಘಮ ಕೊಡುತ್ತೆ ಬೆಳ್ಳುಳ್ಳಿ ಮಾತ್ರ.
ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆ ಅದೇ ಬಾಣಲಿಗೆ ನಾನು ಎಣ್ಣೆ ಏನು ಹಾಕಿಲ್ಲ ಇದಕ್ಕೆ, ಹಾಗೆಯೇ ಕೊಬ್ಬರಿನೂ ಸಹ ಈ ರೋಸ್ಟ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಕೊಬ್ಬರಿನೂ ಅಷ್ಟೇ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೆ ಚೆನ್ನಾಗಿ ರೋಸ್ಟ್ ಮಾಡಿ ಇಟ್ಕೊಳ್ಳಿ. ಎಲ್ಲ ಪದಾರ್ಥ ಚೆನ್ನಾಗಿ ರೋಸ್ಟ್ ಮಾಡಿದ್ದೀನಿ. ಇವಾಗ ಫೈನಲ್ ಆಗಿ ಒಗ್ಗರಣೆ ಹಾಕ್ಕೊಳ್ಳಿಕ್ಕೆ ನಾನು ಮತ್ತೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ಒಂದು ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಆದ ನಂತರ ಒಂದು ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿನ ಪೀಸಸ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಸಹ ಹಾಕಬೇಕು. ಹಾಗೆಯೇ ಒಂದು ಹಿಡಿ ಆಗುವಷ್ಟು ಕರಿಬೇವಿನ ಎಲೆ. ಎಲ್ಲವೂ ಚೆನ್ನಾಗಿ ಚೆನ್ನಾಗಿ ಗರ್ಗರಿಯಾಗಿ ಆಗುತ್ತೆ. ಈವನ್ ಕರಿಬೇವನ್ನು ಅಷ್ಟೇ, ನಾವು ಅವಲಕ್ಕಿ ಒಗ್ಗರಣೆ ತಿಂತಾ ಇರ್ಬೇಕಾದ್ರೆ ಕರಿಬೇವನ್ನು ಗರ್ಗರಿಯಾಗಿರುತ್ತಲ್ಲ, ಚೆನ್ನಾಗಿ ಕರಿಬೇವನ್ನು ತಿನ್ಬಿಡ್ತಾರೆ ಮಕ್ಕಳು, ಅಷ್ಟು ಚೆನ್ನಾಗಿರುತ್ತೆ. ಕರಿಬೇವೆಲ್ಲ ಚೆನ್ನಾಗಿ ಗರಿ ಗರಿ ಆದ ನಂತರ ಈ ಅವಲಕ್ಕಿ ಮೆಷರ್ಮೆಂಟ್ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ನಾನು ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆಯೇ ಒಂದು ಕಾಲು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಅಂದರೆ ಇದು ಖಾರದ ಪುಡಿನೂ ಸಹ ಹಾಕಿದ್ದೀನಿ. ಅರಿಶಿನ ಇಲ್ಲಿ ನಾನು ಹಾಕ್ತಾಯಿಲ್ಲ, ನೀವು ಬೇಕಿದ್ದರೆ ಅರಿಶಿನ ಹಾಕ್ಕೋಬೋದು. ಖಾರನೂ ಅಷ್ಟೇ, ಒಣಮೆಣ್ಸಿನ್ಕಾಯಿ ಹಾಕಿರ್ತೀವಿ, ಇದು ಒಣ ಖಾರನೂ ನೋಡಿಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಇದೊಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಲೋ ಫ್ಲೇಮ್ನಿಗೆ ಇಟ್ಬಿಡಬೇಕು, ಇಲ್ಲಾಂದರೆ ಖಾರ ಎಲ್ಲ ಸೀದೋದಂಗಾಗಿ ಒಂಥರ ಸ್ಮೆಲ್ ಬಂದಂಗೆ ಆಗ್ಬಿಡುತ್ತೆ. ಲೋ ಫ್ಲೇಮ್ನಲ್ಲಿ ಸುಮಾರು ಒಂದು ಐದರಿಂದ ಏಳು ನಿಮಿಷ ಈ ಅವಲಕ್ಕಿನ ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ಚೆನ್ನಾಗಿ ಹುರಿದಾಗ ನಮಗೆ ತುಂಬಾ ಚೆನ್ನಾಗಿ ಗರಿ ಗರಿ ಗರಿಯಾಗಿ ಆಗುತ್ತೆ. ಎಷ್ಟು ದಿನ ಸ್ಟೋರ್ ಮಾಡ್ರು ಮಾಡಿಟ್ರೂ ಚೆನ್ನಾಗಿ ಅನಿಸುತ್ತೆ. ಒಂದು ಸಲ ಕೈನಲ್ಲಿ ಮುಟ್ಟು ನೋಡಿ, ಅದು ಮುಟ್ತಿದ್ದ ಹಾಗೆಯೇ ಪೀಸ್ ಪೀಸ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿದ ನಂತರ ಮೊದಲೇ ಏನು ಎಲ್ಲ ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಪದಾರ್ಥಗಳು, ಕಡಲೆ ಬೀಜ, ಹುರ್ಗಡ್ಲೆ, ಹಾಗೆಯೇ ಬೆಳ್ಳುಳ್ಳಿ, ಕೊಬ್ಬರಿ ಎಲ್ಲ ಅದನ್ನು ಮತ್ತೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಜಾಸ್ತಿ ಮಿಕ್ಸ್ ಮಾಡ್ತಾ ಹೋದಷ್ಟು ಅವಲಕ್ಕಿ ಎಲ್ಲ ಪೀಸ್ ಪೀಸ್ ಆಗ್ದಂಗೆ ಆಗುತ್ತೆ. ಸೊ ನೋಡಿಕೊಂಡು ನಿಧಾನವಾಗಿ ಮಗ್ಚಾಕ್ತಾ ಇರಬೇಕು ಈ ರೀತಿ. ಒಂದು ಸಲ ಟೇಸ್ಟ್ ನೋಡಿದೆ, ನನ್ನ ಕೈಲಂತೂ ತಡೆಯೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ರುಚಿಕರವಾಗಿತ್ತು ಮಾತ್ರ ಟೇಸ್ಟು. ಸ್ವಲ್ಪ ಖಾರ ಮುಂದೆ ಆಗೋಗಿತ್ತು, ಬಟ್ ಓಕೆ, ಸಕ್ಕರೆ ಪುಡಿ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಸಕ್ಕರೆ ಪುಡಿ ಹಾಕಿದ್ರೆ ತುಂಬ ಟೇಸ್ಟೇ ಒಂಥರ ಆಗಿಬಿಡುತ್ತೆ. ಇನ್ನು ಖಾರ ಖಾರವಾಗಿದ್ದರೆ ಚಳಿಗೆ ಮಳೆಗೆ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಹಾಗೇ ಬಿಟ್ಟಿದ್ದೀನಿ ನಾನು. ಇದು ಮಾಡ್ತಿದ್ದ ಹಾಗೆ ಮನೆಯೆಲ್ಲ ಘಮ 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 ಅಂತ ಇರುತ್ತೆ. ಪೂರಿ ಒಗ್ಗರಣೆನೂ ನಾನು ಇದೇ ರೀತಿ ಮಾಡೋದು ಸೇಮು. ಹಾಗೆಯೇ ಈ ಅವಲಕ್ಕಿ ಒಗ್ಗರಣೆನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಮಕ್ಕಳು ಅವಾಗವಾಗ ಏನಾದರೂ ಬೇಕು ಬೇಕು ಅಂತ ಅಂತಿರ್ತಾರಲ್ಲ, ಅವ್ರಿಗೆ ಮಾಡಿ ಇಡ್ಬೋದು ನಾವು. ನನ್ನ ಮಗನೂ ಅಷ್ಟೇ ಲಾಸ್ಟ್ ಟೈಮು ಖಾಲಿ ಮಾಡಿದ್ದ, ಒಂದು ವಾರಕ್ಕೆಲ್ಲ ಖಾಲಿ ಆಗಿಬಿಡುತ್ತೆ ಇಷ್ಟು ಪ್ರಮಾಣದಲ್ಲಿ ನಾವು ಮಾಡಿದ್ರೂ. ಚೆನ್ನಾಗಿರುತ್ತೆ. ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಬಾಯಿಗೆ ಹಾಕ್ಕೊಳ್ಳೋದು, ಇಲ್ಲ ಸಂಜೆ ಹೊತ್ತು ಏನಾದರೂ ಪ್ರದೀಪ್ ಏನಾದರೂ ಆಫೀಸಿಂದ ಬರ್ತಿದ್ದ ಹಾಗೆಯೇ ಅವರು ಏನಾದರೂ ಪ್ಲೇಟಿಗೆ ಹಾಕ್ಕೊಂಡು ತಿಂತಾ ಇರ್ತಾರೆ, ಬೇಗನೆ ಖಾಲಿ ಆಗಿಬಿಡುತ್ತೆ. ಈ ರೀತಿ ಮಾಡಿಟ್ಕೊಂಡಿದ್ದನ್ನು ಒಂದು ಏರ್ ಟೈಟ್ ಬಾಕ್ಸ್, ಅದರಲ್ಲಿ ನೀರಿನಂಶ ಏನೂ ಇರಬಾರ್ದು, ಚೆನ್ನಾಗಿ ವೈಪ್ ಮಾಡಿಬಿಟ್ಟು ಈ ರೀತಿ ಸ್ಟೋರ್ ಮಾಡಿಟ್ಕೊಂಡ್ರೆ ಒಂದು ವಾರದ ತನಕನೂ ಚೆನ್ನಾಗಿರುತ್ತೆ. ಇನ್ನೂ ಜಾಸ್ತಿ ಕ್ವಾಂಟಿಟಿನಲ್ಲಾದರೂ ಸಹ ಮಾಡ್ಕೋಬೋದು, ಆದರೆ ನಮಗೆ ಇಷ್ಟು ಸಾಕಾಗಿತ್ತು.
ತಿಂದಾದಮೇಲೆ ಸ್ವಲ್ಪ ಖಾರ ಅಂತ ಅನ್ನಿಸ್ತಾ ಇತ್ತು. ಅದನ್ನೇ ಹಿತೇಶ್ನ ಕೇಳ್ತಾ ಇದ್ದೆ, ಖಾರ ಇದೇನೋ ತುಂಬ ಅಂತ. ಇಲ್ಲ ಮಮ್ಮಿ ಸರಿ ಇದೆ ಅಂತ ಹೇಳಿ ಅಂತ ಇದ್ದ ಅವನು. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಖಂಡಿತ ತಿಳಿಸಿ.